ನಮಸ್ಕಾರ, ನಾ lucky ಮಾತಾಡ್ತೀನಿ, lucky goat farm gulbarga. ಇದು ಇವತ್ತು ನೋಡ್ತದನ, ಇದು ತಡಿ ಬೋಯರ್ ಇದೆ, ಬಟ್ ಅದು ತಡಿ ಮಾಯನೆ ಆಗಲ್ಲ. ಯಾಕಂದರೆ ಮತ್ತು ಇದು ಅದಕ್ಕೆ ರೋಗ ಬೋಗ ಬರ್ತದನ, ರೋಗ ಸಲುವಾಗಿ ನಾ ಇವತ್ತು ಇದು ಮಾಡ್ತೀನಿ. ಅದಕ್ಕೆ ನಾ ಸ್ವಲ್ಪ ಜ್ವರ ಬಂದಿತ್ತು, ಅದು ಜ್ವರ ಚೆಕ್ ಮಾಡ್ಬೇಕಂದ್ರೆ ನಾರ್ಮಲ್ ಥರ್ಮಾಮೀಟರ್, ಮನುಷ್ಯ ಥರ್ಮಾಮೀಟರ್ ಬರ್ತದನ, ಅದು ಫಸ್ಟು ನೋಡ್ಕೋಬೇಕು ಅಂದ್ರೆ ಕುರಿಗೆ ಏನದ, ಸುಸ್ತದ, ಯಾಕೆ ಊಟ ಮಾಡಿಲ್ಲ, ಏನು ಮಾಡಿಲ್ಲ, ಅದು ನೋಡಬೇಕು ಫಸ್ಟ್, ಅದು ಮುಖ್ಯ. ಅದು ನೋಡಾದ್ಮೇಲೆ ಅದು ಚೆಕ್ ಮಾಡ್ಬೇಕಂದ್ರೆ ಅದು ಥರ್ಮಾಮೀಟರ್ ಚೆಕ್ ಮಾಡಬೇಕು. ನೋಡಿರಿ ಎಷ್ಟದ, 102 ಅದ, 2.3 2.3 ನಾರ್ಮಲಿ ಇದೆ. ಅದು 103, 3.4 ತನಕ 5 ತನಕ ನಾರ್ಮಲಿ ಇರ್ತದೆ. 4 ಇರಬೇಕು, ಸ್ವಲ್ಪ ಜ್ವರ ಬರ್ತದೆ, 4, 5. ಯಾಕಂದರೆ ಅದು ಮಳೆಗಾಲ ಬರ್ತದೆ, ಮಳೆಗಾಲಕ್ಕೆ ಚೆಕ್ ಮಾಡ್ಕೋಬೇಕು. ಇದು ನೋಡಿರಿ ನಾ ಹೆಂಗೆ ಚೆಕ್ ಮಾಡ್ತೀನಿ, ಅದು ಕುರಿ ಉರಿ ಎಲ್ಲ ಚೆಕ್ ಮಾಡ್ಕೋಬೇಕಂದ್ರೆ, ಯಾಕಂದರೆ ಕಾಲು ಒಳಗೆ ಏನು ಬರ್ತದೆ, ಒಂದು ಬಿಮಾರಿ ಬರ್ತದೆ. ಅದಕ್ಕೆ ನಾ ಸೆಪ್ರೇಟ್ ವೀಡಿಯೋ ಮಾಡ್ತೀನಿ. ಎಲ್ಲ 4 ಕಾಲು ಬರ್ತದೆ, 4 ಚೆಕ್ ಮಾಡ್ಕೋಬೇಕು. ತಿಂಗಳಿಗೆ ಒಂದು ಸರಿ ಮಾಡ್ಬೇಕಂದ್ರೆ, ಮತ್ತು ತಿಂಗಳಿಗೆ ಒಂದು ಸರಿ ಮಾಡಲ್ಲ, ಅದು ಮಳೆಗಾಲ ಬರ್ತದನ, ಮಳೆಗಾಲಕ್ಕೆ ಒನ್ ಟೈಮ್ ಎಟ್ ಟೈಮ್ ಚೆಕ್ ಮಾಡ್ಕೋಬೇಕು. ಇದು ನೋಡ್ರಿ, ಇದು ಬಾಟಲ್ ಒಳಗೆ ಏನದ, ನೀರಿಲ್ಲ. 1 ಲೀಟರ್ ನೀರಿಗೆ ಇದು ಪೊಟ್ಯಾಷಿಯಮ್ ಪರ್ಮ್ಯಾಂಗನೇಟ್ ಬರ್ತದೆ, ಮಾರ್ಕೆಟ್ಗೆ 15 ರೂಪಾಯಿಗೆ ಡಿಬ್ಬಿ ಸಿಗ್ತದೆ. ಅದು ಕಳ್ಳಿ ಸಿಗ್ತದೆ, ಕಳ್ಳಿ ತನ ಇಷ್ಟು ಸ್ವಲ್ಪ ಹಾಕಬೇಕು, ನಾನು ಜಾಸ್ತಿ ಹಾಕಬೇಡ, ಅರ್ಧ ಚಮ್ಮಚ ಬಿಟ್ಟು ಅರ್ಧ ಚಮ್ಮಚ ಅದಕ್ಕೆ ಹಾಕಬೇಕು. ಹಾಕಾದ್ಮೇಲೆ ಅದಕ್ಕೆ ಪೂರ 4 ಕಾಲು ಬರ್ತದನ, ಕಾಲು ಫುಲ್ ನೋಡ್ಕೋಬೇಕು ಹೆಂಗೈತೆ ಹೆಂಗಿಲ್ಲ ಅಂತ. ಯಾಕಂದರೆ ನೀರು ಬರ್ತದನ ಜಾಸ್ತಿ ಮಳೆಗಾಲಕ್ಕೆ ನೀರಿಗೆ ಇದು ಆಗ್ತದೆ, ಅದು PPR ಬಾಯಿಗೆ ಬರ್ತದನ, ಈ ಥರ ಕಾಲ್ಗೆ FMD ಬರ್ತದೆ. ಸೊ ಅದು ಸಲುವಾಗಿ ಈ ಥರ ನೋಡ್ಕೋಬೇಕು. ಒಂದು ನೀರಿಗೆ ಸ್ವಲ್ಪ ಜಾಸ್ತಿ ಇದು ಆಗಿದೆ, ಹುಳ ಹುಳ ಬಂದಿದ್ದು, ಅದು ನೀವು ಚೆಕ್ ಮಾಡಲ್ಲ, 4-5 ದಿನ ಬಿಟ್ಟು ನೋಡಿಲ್ಲ, ಅದಕ್ಕೆ ಆದಮೇಲೆ ಕುರಿ ಸತ್ತೇ ಹೋಗ್ಬೇಕು, ಮತ್ತು ಬೇರೆ ಏನು ಇಲ್ಲ. ಇದು ನೋಡ್ರಿ, ನಾ ಎಲ್ಲ ಚೆಕ್ ಮಾಡ್ತೀನಿ, ಏನು ಬೇನೆ ಬೇನೆ ಅದ ಏನದ ಎಲ್ಲ ಫುಲ್ ಕಾಲು ಚೆಕ್ ಮಾಡಬೇಕು. ಕಾಲು ಅಂತನ ನಾ ಅದು ಒಂದು ತಿಂಗಳಿಗೆ ಒಂದು ಸಾರಿ ಅದಕ್ಕೆ ಎಕ್ಸಸೈಸ್ ಎಲ್ಲ ನೋಡಿ ಚೆಕ್ ಮಾಡಿ ನಾನೇ ಮಾಡ್ತೀನಿ, ನಾನೇ ಎಲ್ಲ ಚೆಕ್ ಮಾಡಬೇಕು. ನಮ್ಮಲ್ಲಿ ಎಷ್ಟು ಜನ ಕಲ್ಸಕ್ಕೆ ಬರ್ತದನ ಎಲ್ಲರಿಗೆ ನಾ ಹೇಳ್ತೀನಿ, ನಮ್ಮ ನಾ ಹೆಂಗೆ ಮಾಡ್ತೀನಿ ನೀವು ನೋಡ್ಕೋಬೇಕು. ಒಂದು ತಿಂಗಳಿಗೆ ನೋಡಿ ಅದಕ್ಕೆ ಆದಮೇಲೆ ನೀವು ಮಾಡ್ಬೇಕು ಬೇಕಂತಾನೆ. ಅದು 1 ಲೀಟರ್ ಬಾಟ್ಲಿ ಅದ, ಅದಕ್ಕೆ ಅದು ಹಾಕಿದ್ದು ನೋಡಿರಿ, ಜಾಸ್ತಿ ನೀಲ ನೀಲ ಮಾಡಿದ್ದು ಅದು ಡೇಂಜರ್ ಇರ್ತದೆ, ಗೊತ್ತದ. ಅದು ಒಂದು ಬಟ್ಟಿಗೆ ವಾಶ್ ಮಾಡಿ, ಮತ್ತು ಬಟ್ಟೆ ಅಂದ್ರೆ ಹತ್ತಿ ಬರ್ತದನ, ಹತ್ತಿಗೆ ವಾಶ್ ಮಾಡಬೇಕು, ಭಾಳ ಚಲೋ. ಅದಕ್ಕೆ ಆದಮೇಲೆ ನೋಡಿದ್ದು ಏನು ಭೀ ಇಲ್ಲ ಅಂತ ಸುಮ್ಮನೆ ನಾ ಆ್ಯಂಟಿಬಯೋಟಿಕ್ 3 ml ಅದು ಹಾಕೀನಿ, ಅದಕ್ಕೆ ಹಾಕ್ತೀನಿ ಅಷ್ಟೇ, ಮತ್ತು ಜಾಸ್ತಿ ಇಲ್ಲ. ಯಾರಿಗೆ ಪ್ರಾಬ್ಲಮ್ ಇರಬೇಕು ಬೇರೆ ಬೇರೆ ಇಂಜೆಕ್ಷನ್ ಹಾಕ್ಬೇಕಂದ್ರೆ, ಯಾರಿಗೆ ಗೊತ್ತಂಗಿಲ್ಲ ಇಂಜೆಕ್ಷನ್ ಹೆಂಗೆ ಹಾಕಬೇಕು ಏನು ಮಾಡಬೇಕು ಎಲ್ಲ ನೋಡ್ಬೇಕಂದ್ರೆ ಅದು ಬೇರೆ ಉದ್ದೇಶ, ಅದು ಬೇರೆ ಕ್ಲಾಸ್ ಮಾಡ್ತೀನಿ. ಯಾಕಂದರೆ ನಮ್ಮಲ್ಲಿ ಅದು ಟ್ರೈನಿಂಗು ಚಾಲೂ ಆಗಿದೆ, Lucky goat farm training centre ಅಂತನ ಅದು ಚಾಲೂ ಮಾಡಿದ್ವಿ, ಅವರು ನೋಡ್ಕೋಬೇಕು. ಅದು ನೋಡ್ರಿ, ಅನ್ನು ಬೇರೆ ಬೇರೆ ಎಲ್ಲ ನಮ್ಮಲ್ಲಿ ಎಷ್ಟು ತಡೆ ಅದನ್ನು ಎಲ್ಲರಿಗೂ ಚೆಕ್ ಮಾಡ್ತೀನಿ, ಗೊತ್ತದನ್ನು. ಈ ಥರ ನೀವು ಸ್ವಂತ ಚೆಕ್ ಮಾಡ್ಕೋಬೇಕಾ.
ಎಲ್ಲ ಕ್ಲೀನ್ ಮಾಡಿ ಅದು ನಮ್ಮಲ್ಲಿ 10 ಕುರಿ ಅದ, 20 ಕುರಿ ಅದ, 20 ಕುರಿಗೆ ಊಟ ಹಾಕ್ತದನ. ಊಟ ಹಾಕ ಆದಮೇಲೆ ನೋಡ್ಕೋಬೇಕು, ಯಾರು ಊಟ ತಿಂದಿಲ್ಲ, ಯಾರು ಸುಸ್ತದ, ಹೆಂಗೆ ಎಲ್ಲ ನೋಡ್ಕೋಬೇಕು. ಮತ್ತು ಅದಕ್ಕೆ ಆದಮೇಲೆ ಯಾರಿಗೆ ಜ್ವರ ಅದ, ಜ್ವರ ಚೆಕ್ ಮಾಡಿ, ಲೂಸ್ ಮೋಷನ್ ಅದ, ಲೂಸ್ ಮೋಷನ್ ಗೋಲಿ ಸಿಗ್ತದ, ಅದು ಮಾಡಬೇಕು. ಅದಕ್ಕೆ ನೋಡಿ, ಅದಕ್ಕೆ 1.2 ನಾರ್ಮಲಿ ಇದೆ. ಈ ಥರ ನೋಡ್ಕೋಬೇಕು. 1.4, 1.5, 6 ಇದು ಜ್ವರ ಜಾಸ್ತಿ. ಅದಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ನಿಮ್ಮ ಸಲುವಾಗಿ ವೀಡಿಯೋ ಮಾಡ್ಲಕ್ಕೆ ನಿಮಗೆ ನಮ್ಮದು ಇದು ಡ್ರಿಲ್ ಬರ್ತದೆ, ಡ್ರಿಲ್ ಏನಕ್ಕೆ ತಿಂಗಳಿಗೆ ಯಾ ಬರ್ಸಾತ್ ಟೈಮ್ಗೆ ನಾ ಈ ಥರ ಅದು ಮಳೆಗಾಲ ಟೈಮ್ಗೆ ಈ ಥರ ಮಾಡ್ತೀನಿ, ಗೊತ್ತದನ. ಈ ಥರ ಮಾಡ್ಬೇಕಂದ್ರೆ ಇದು ಇದೆ ಉದ್ದೇಶ, ಮತ್ತು ಏನು ಭೀ ಇಲ್ಲ. ಇದು ಒಂದೊಂದು ಸಾರಿ ಅದು ಕಣ್ಣು ಬರ್ತದನ, ಕಣ್ಣಿಗೆ ಆ್ಯಂಟಿಬಯೋಟಿಕ್ ಇದು ಪೊಟ್ಯಾಷಿಯಮ್ ಏನದನ ಭಾಳ ಚಂದ ಅದ ಮೆಡಿಷನ್. ಅದಕ್ಕೆ ನೋಡಿರಿ, ಅದು ನೋಡಿ ಹಿಂಗದು ಬಾಯಿ ವಾಶ್ ಮಾಡ್ತದ, ಬಾಯಿ, ಮೂಗು, ಕಣ್ಣು ಮೂರು ಚಂದ ವಾಶ್ ಮಾಡ್ಕೋಬೇಕು. ಯಾಕಂದ್ರೆ ಕುರಿ ಅದನ, ಕುರಿಗೆ ಒಂದು ಪ್ರಾಣ ಇರ್ತದೆ, ಅದು ಪ್ರಾಣ ಥರ ಅದು ಪ್ರಾಣಿ ನೋಡಬೇಕು. ನೋಡ್ರಿ, ನಾ ಹತ್ತಿಗೆ ಮಾಡ್ತೀನಿ, ಮೊದಲೇ ಬತ್ತಿಗೆ ಅದು ವಾಶ್ ಮಾಡಿದ್ದು, ಈ ಹತ್ತಿಗೆ ಮಾಡ್ತೀನಿ. ಎಲ್ಲರೂ ವಾಶ್ ಮಾಡಿ ಎಲ್ಲ ಕ್ಲಿಯರ್ ಮಾಡಿ ಅದಕ್ಕೆ ಆದಮೇಲೆ ಬಿಡಿಸ್ತೀನಿ. ಯಾಕಂದರೆ ಅದಕ್ಕೆ ಕಾಲು ವಾಲು ಏನು ಅದು ನಮ್ಮಲ್ಲಿ ಕಾಲು ಇರ್ತದನ, ನಮ್ಮಲ್ಲಿ ಕಾಯಿ ಇರ್ತದ, ಕಾಯಿಗೆ ವಾಶ್ ಮಾಡ್ತೀನಿ. ಅದು ಕುರಿ ಬಲ್ಲಿ ಕಾಯಿ ಇಲ್ಲ, ಗೊತ್ತದನ. ಅದು ಸಲುವಾಗಿ ನಾ ಸಾಕ್ತೀನಿ, ನಾನೇ ನೋಡ್ಕೋಬೇಕು. ಸುಮ್ಮನೆ ಕೆಲಸ ಮಾಡ್ದಪ್ಪ ನೀವು ಮಾಡಿರಿ ನೀವು ಮಾಡಿರಿ ಎಲ್ಲ ಹೆಂಗೆ ಮಾಡ್ತದ ಎಲ್ಲರಿಗೂ ಗೊತ್ತದ. ಅದ್ರ ಸಲುವಾಗಿ ನಮ್ಮದೇ ಕೆಲಸ ಸ್ವಂತ ಮಾಡಬೇಕು ನಮ್ಮ ಉದ್ದೇಶ, ಮತ್ತು ಬೇರೆ ಏನು ಭೀ ಇಲ್ಲ. और दूसरा क्या है ಅದು ಮತ್ತು ಬೇರೆ ಏನಿಲ್ಲ. ಮತ್ತು ನಮ್ಮ ಕನ್ನಡ ಸ್ವಲ್ಪ ಕಡಿಮೆ ಇದೆ, ಅದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಂದ್ರೆ ಅದು ಕಣ್ಣಿಗೆ ಏನು ಬಿಳಿ ಬಿಳಿ ಬರ್ತದನ ಅದು ಕ್ಲಿಯರ್ ಮಾಡಬೇಕು, ಮೂಗಕ್ಕೆ ಬರ್ತದ, ಎಲ್ಲ ಕ್ಲಿಯರ್ ಮಾಡಿ ಚಂದ ಮಾಡಿ ಇರ್ಬೇಕಂದ್ರೆ ಗೊತ್ತದ. ಮತ್ತು ಮುಂದೆ ಏನದ ನಮ್ಮಲ್ಲಿ ಅದು ಬರ್ತದನ, ಇದು ಏನಂತನ ಕುರಿ. ನಮ್ಮಲ್ಲಿ 7-8 ತಳಿ ಇದೆ, ಅದು ಬೋಯರ್ ಇದೆ, ಅದು ಇಂಜೆಕ್ಷನ್ ಮಾಡ್ತೀನಿ. ಮತ್ತು ಬೇರೆ ಸಿರೋಹಿ, ಸೋಜತ್, ಬೀಟಲ್, ಉಸ್ಮಾನಾಬಾದಿ. ನಿಮ್ಮ ಸ್ಟೇಟ್ಗೆ ಯಾವ್ದು ಸೂಟ್ ಆಗ್ತದೆ ನಮಗೆ ಕಾಲ್ ಮಾಡಬೇಕು, ಕೇಳಬೇಕು. ಬಟ್ ಉಸ್ಮಾನಾಬಾದಿ ಅವ್ರ ಬೀಟಲ್ ಇದೆನಾ ಎಲ್ಲ ಕ್ಲೈಮೇಟ್ಗೆ ಹೊಂದ್ಕೊತದ. ಯಾಕಂದರೆ ನಾವು ಒಡಿಸ್ಸಾ ಮತ್ತು ಬೇರೆ ಬೇರೆ ಸ್ಟೇಟ್ 7-8 ಸ್ಟೇಟ್ಗೆ ನಾ ಮಾಲ್ ಕಳ್ಸೀನಿ, ಗೊತ್ತದ. ತಮಿಳ್ನಾಡುಗೆ ಮತ್ತು ಕನ್ಯಾಕುಮಾರಿ ಎಲ್ಲ ಕಡೆ ನಮ್ಗೆ ಹೋಗ್ತದೆ. 300 ಫಾರಮ್ಗೆ ನಾ ಮಾಲ್ ಕೊಟ್ಟೀನಿ. ಅದು ಪ್ರಕಾರ ನಾ ಇಡ್ತೀನಿ. ಇದು ನೋಡಿರಿ, ಅದಕ್ಕೆ ಏನದ 1.3 ಇದೆ, ನಾರ್ಮಲಿ ಇದೆ. 1.4 ಮೇಲೆ ಇರಬೇಕು, ಅದಕ್ಕೆ ಆದಮೇಲೆ ಜ್ವರ ಬರ್ತದೆ. ಅದ್ರ ಸಲುವಾಗಿ ನಾನು ನಿಮಗೆ ಹೇಳ್ತೀನಿ, ನಮ್ಮಲ್ಲಿ ಮಾಲು ಚಲೋ ಫುಲ್ ವ್ಯಾಕ್ಸಿನೇಟೆಡ್ ಮಾಡಿ ಅದಕ್ಕೆ ಆದಮೇಲೆ ನಾ ಕಳಿಸ್ತೀನಿ, ಗೊತ್ತದನ. ನಾನೇ ಅದು ವ್ಯಾಕ್ಸಿನೇಟೆಡ್ ನಾನೇ ಸ್ವಂತ ಮಾಡ್ತೀನಿ. ನಮ್ಮಲ್ಲಿ ಜಾಸ್ತಿ ಮಾಲ್ ಇರಬೇಕು, ನಾ ಡಾಕ್ಟರ್ಗೆ ಹೇಳ್ತೀನಿ, ಡಾಕ್ಟರ್ ಮುಂದೆ ನಾ ಕುಂತು ಅದಕ್ಕೆ ಆದಮೇಲೆ ಫುಲ್ ವ್ಯಾಕ್ಸಿನ್ ಮಾಡಿ ಅದಕ್ಕೆ ಆದಮೇಲೆ ಬಿಡಿಸ್ತೀನಿ. ಸುಮ್ಮನೆ ಹ್ಞೂ ಮಾಡಿದ್ದು ಮಾಡ್ತೀನಿ ನೋಡ್ತೀನಿ ಈ ಥರ ನಮ್ಮಲ್ಲಿ ಆಗಲ್ಲ. ನಾ ಸ್ವಂತ ಮಾಡಿ, ಯಾಕಂದರೆ ಮುಂದೆ ರೈತರಿಗೆ ಸ್ವಲ್ಪ ಚಂದ ಇರಬೇಕು ನಾ. ರೈತರು ಎಷ್ಟು ಅದು ಕೆಲಸ ಮಾಡ್ತದ, ಏನು ಜೀವನ ನಡ್ಸ್ಲಕ್ಕ ಭಾಳ ಪ್ರಯತ್ನ ಮಾಡ್ತದನ. ತೋ ನಾನು ಅವ್ರಿಗೆ ಹೆಲ್ಪ್ ಮಾಡ್ಬೇಕಂದ್ರೆ ಕುರಿಗೆ ಎಲ್ಲ ಚಂದ ಕೊಡಬೇಕು, ಫುಲ್ ಶೈನಿಂಗ್ ಮಾಲ್ ಕೊಡಬೇಕು. ಯಾಕಂದರೆ ಜನಾರ್ ಸಂಗಟ ಮೋಸ ಆಗ್ತದೆ. ಯಾಕಂದ್ರೆ ಯೂಟ್ಯೂಬ್ ನೋಡ್ತದ, ಅದು ಮುಂದೆ ಫಾರಮು ನೋಡಿಲ್ಲ, ಏನು ಭೀ ನೋಡಿಲ್ಲ, ಸುಮ್ಮನೆ ಅಮೌಂಟ್ ಹಾಕ್ತದ. ಅಮೌಂಟ್ ಹಾಕಿ ಆದ್ಮೇಲೆ ನಮಗೆ ಹೇಳ್ತದ, ಸರ್ ನಾ ರಾಜಸ್ಥಾನ್ ಅದು ಬಂಚಾಗೆ ಅದು ಅಮೌಂಟ್ ಹಾಕೀನಿ, 50,000 ಹಾಕೀನಿ. ಎಲ್ಲರ ಕಡೆನ ಅದು ಫುಲ್ ಮೋಸ ಇರ್ತದ, ಗೊತ್ತದನ. ಯೂಟ್ಯೂಬ್ ನೋಡಿ ಅದಕ್ಕೆ ಅಮೌಂಟ್ ಹಾಕಿದೆ, ಅದಕ್ಕೆ ಹಾಕಿದೆ. ಅದು ಕರ್ನಾಟಕ ಕೂಡಾಗಿ ಎಲ್ಲ ಮಾಲ್ ಸಿಗ್ತದ, ಅಲ್ಲೇ ಸುಮ್ಮನೆ ಸೋಲ್ ಹಿಡ್ದದ. ಯಾಕಂದರೆ ಫುಲ್ ಕಟಿಂಗ್ ಮಾಲ್ ಕೊಡ್ತದ. ಕಟಿಂಗ್ ಮಾಲ್ಗೆ ಮುಂದೆ ಅದು ಉಪಯೋಗ ಇಲ್ಲ. ನಮ್ಮಲ್ಲಿ ಮಾಲ್ ಎಕ್ದಮ್ ಫುಲ್ ಘಟ್, ಫುಲ್ ಶೈನಿಂಗ್ ಮಾಲ್ ಇರ್ತದೆ. ಯಾಕಂದರೆ ನಮ್ಮ ಮನೆ ಎಲ್ಲೇ ಅದನ, ನಾವು ಫುಲ್ ಮಾಲ್ ರೆಡಿ ಮಾಡಿ ಅದಕ್ಕೆ ಆದಮೇಲೆ ಎಲ್ಲರ ಮನೆತನ ಜವಾಬ್ದಾರಿ ನಮ್ಮದೇ. ಒಂದು ಮರಿ ಸತ್ತು ಹೋಗಿದ್ದು ಅದು ನಮ್ಮ ಜವಾಬ್ದಾರಿ. ಸೊ ನಾ ಈ ಥರ ಮಾಲ್ ಕೊಡ್ತೀನಿ, ಫುಲ್ ಭರವಸೆ ಮೇಲೆ ಬರ್ತದೆ. ಗುಲ್ಬರ್ಗಾಗೆ ನಮ್ಮ ಫಾರಮ್ಗೆ ಬರಬೇಕು, lucky goat farmಗೆ. ಮತ್ತು ಬೇರೆ ವೀಡಿಯೋಸ್ ಮುಗಿಸ್ತೀನಿ ಎಲ್ಲ.